ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ halagali ಗ್ರಾಮ ಹೊಸ ಕ್ರಾಂತಿಯೊಂದನ್ನು ಮಾಡಿ ಮುಂದೆ ಸಾಗುತ್ತಿದೆ. ಶುದ್ಧ ಕುಡಿಯುವ ನೀರನ್ನು ನಿರಂತರವಾಗಿ ಪಡೆಯುತ್ತಿರುವ ಈ ಗ್ರಾಮದ ಜನರು ಪಾವತಿಸುವ ನೀರಿನ ಕರವನ್ನು ಆಪ್ ಮೂಲಕ ಸಂಗ್ರಹಿಸುತ್ತಿರುವ halagali ಗ್ರಾಮ ಪಂಚಾಯಿತಿ ಹೊಸ ಕ್ರಾಂತಿಯನ್ನು ಸೃಷ್ಟಿ ಮಾಡಿದೆ. ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ಸಮಯದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಐತಿಹಾಸಿಕ ಹಿನ್ನೆಲೆ ಈ ಗ್ರಾಮಕ್ಕೆ ಇದೆ. ಈ ಗ್ರಾಮದಲ್ಲಿ ಮುಂಚೆ ಕೆರೆ, ತೆರೆದ ಬಾವಿ ಮತ್ತು ಕೊಳವೆ ಬಾವಿಗಳ ನೀರನ್ನು ಕುಡಿಯಲು ಬಳಸಲಾಗುತ್ತಿತ್ತು. ಜನರು ನೀರನ್ನು ಬಿಂದಿಗೆ ಮತ್ತು ಕೊಡದಲ್ಲಿ ಹೊತ್ತು ಕಿಲೋಮೀಟರ್ ಗಟ್ಟಲೆ ನಡೆದು ತರಬೇಕಿತ್ತು. ಪ್ರತಿ ಹನಿ ನೀರಿಗೂ ಜನರು ಬಹಳ ಕಷ್ಟವನ್ನು ಪಡುತ್ತಿದ್ದರು.
ಅಲ್ಲಿಂದ ಇಲ್ಲಿ ಹತ್ತ ನಾಲ್ಕು ಕಿಲೋಮೀಟರ್, ಎಂಟು ಕಿಲೋಮೀಟರ್, ಹನ್ನೆರಡು ಕಿಲೋಮೀಟರ್ ಹೋಗಿ ನೀರು ತಂದೇವಿ.
ಈಗ ಒಂದು ಮೂವತ್ತು ವರ್ಷದ ಹಿಂದೆ ನಮ್ಮ ಊರಿಗೆ ಬ- ಭಯಂಕರ ಭಾಳ ನೀರಿನ ಭಾಳ ತ್ರಾಸಿತ್ತು.
ನೀರಿನ ಅಭಾವ ಇದ್ದದಕ್ಕೆ ಬೇರೆ ಯಾವ್ದಾದ್ರು ಹೆಣ್ಣ ಗಂಡಿನ ವ್ಯವಹಾರ ಆಗ್ಬೇಕಾದ್ರೆ halagali ಅಂತ ಹೆಸರು ಬರ್ತಂದ್ರೆ ಯಾರು ಮುಂದೆ ಹೆಣ್ಣು ಕೊಡ್ಲಿಕ್ಕೆ ಮುಂದೆ ಬರ್ತಿದ್ದಿಲ್ಲ. ಅವ್ರಿಗೆ ಎಲ್ಲಿ ಕೊಡೋದು ನೀರಿಲ್ಲ, ನಮ್ಮ ಮಗಳು ನೀರು ಹೊಸಕ ಎಲ್ಲಿ ಕಳ್ಸು ನಿನ್ನಲ್ಲಿ ಅಂತೇಳಿ ಎಲ್ಲರೂ ಹಿಂಜರಿತಿದ್ರು.
ಗಿಡಕ್ಕೆ ಹೊತ್ಕೊಂಡ್ ಬರಾಕ ಅಲ್ಲಿಂದ ಅನ್ನ ನೀರು ಕಪಾತ್ ಬರ್ಬೇಕು. ಅಲ್ಲಿ ಬಂದು ನರ್ದಾರಾಗ ವಾಜ್ಯಾಗ ಇಳದ ಅಲ್ಲಿ ರೊಟ್ಟಿ ಓದಿತ್ತು, ಕಸರಾಣಿ ಬಗಲಿ ಹಾಕೊಂಡು ಅದ್ರ ನೀರು ಕುಡ್ದು ಮತ್ತೆ ಹೊರಗೆ ಹೋಗ್ಕೊಂಡು.
ಇಲ್ಲಿನ ಗ್ರಾಮಸ್ಥರು ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಿಬ್ಬಂದಿಗಳು ಕಂಡ ಕನಸು ಈಗ ನನಸಾಗಿದೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಅವರ ಅವಿರತ ಶ್ರಮದ ಫಲವಾಗಿ ಇವತ್ತು ಈ halagali ಗ್ರಾಮ ಇಡೀ ದೇಶವೇ ತಿರುಗಿ ನೋಡುವಂತಹ ಮಾದರಿ ಗ್ರಾಮವಾಗಿ ನಿಂತಿದೆ. ಇದು ಇಡೀ ಕರ್ನಾಟಕ ರಾಜ್ಯವೇ ಹೆಮ್ಮೆ ಪಡುವ ವಿಷಯವಾಗಿದ್ದು, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೂ ಸರಬರಾಜಾಗುವ ಕುಡಿಯುವ ನೀರು ಮತ್ತು ಅದರ ಸಮರ್ಪಕ ಬಳಕೆ ಹಾಗೂ ಬಳಸಿದ ನೀರಿಗೆ ಪ್ರತಿ ಮನೆಯಿಂದ ವಸೂಲಾಗುವ ನೀರಿನ ಕರ ದಾಖಲೆ ಮಟ್ಟ ಮುಟ್ಟಿದ್ದು, ಆರು ವರ್ಷದಲ್ಲಿ ಸುಮಾರು ಐವತ್ತೆರಡು ಲಕ್ಷ ರೂಪಾಯಿಯನ್ನು ಸಂಗ್ರಹಿಸಿರುವುದು ಶ್ಲಾಘನೀಯ ವಿಷಯ. ಆರಂಭದಲ್ಲಿ ಪ್ರತಿ ಮನೆಗೂ ಮೀಟರ್ ಅಳವಡಿಕೆಯ ಬಗ್ಗೆ ಗ್ರಾಮ ಸಭೆಗಳನ್ನು ಮಾಡಿದಾಗ ಗ್ರಾಮಸ್ಥರಲ್ಲಿ ಕೆಲವರು ವಿರೋಧ ವ್ಯಕ್ತಪಡಿಸಿ, ಬೇರೆ ಎಲ್ಲೂ ಇರದ ಪದ್ಧತಿ ನಮ್ಮೂರಲ್ಲಿ ಏಕೆ, ನಾವು ಏಕೆ ನೀರಿಗೆ ಕರವನ್ನು ತುಂಬಬೇಕು ಅಂತ ಪ್ರಶ್ನೆ ಮಾಡಿದಾಗ ಊರಿನ ಹಿರಿಯರು ಮತ್ತು ಇಲಾಖೆಯ ಸಿಬ್ಬಂದಿ ಅವರಿಗೆ ಭವಿಷ್ಯದಲ್ಲಾಗುವ ಪ್ರಯೋಜನಗಳ ಬಗ್ಗೆ ತಿಳುವಳಿಕೆ ನೀಡಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಯೋಜನೆಗೆ ಚಾಲನೆ ನೀಡಲಾಯಿತು.
ಇದೊಂದು ಕೆರೆ ಮಾತ್ರ ಇತ್ತು. ಈ ಕೆರೆಯಲ್ಲಿ ಪ್ರತಿಯೊಬ್ಬರು ನೀರು ತರಬೇಕಾದ್ರೆ ಬಹಳ ಕಷ್ಟ ಪಡ್ತಿದ್ರು. ಆಮೇಲೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅಂತ ಹೇಳಿ ಒಂದು ಸ್ಕೀಮ್ ಬಂತು. ಆ ಸ್ಕೀಮ್ನಲ್ಲಿ ಹೊಳೆಯಿಂದ ಇಲ್ಲಿಗೆ ಪೈಪ್ಲೈನ್ ಆಯ್ತು. ಆಗ ಸ್ವಲ್ಪ ರಿಲೀಫ್ ಸ್ವಲ್ಪ ಸಿಕ್ತು.
ಕೃಷ್ಣಾ ನದಿಯಿಂದ ಬರುವ ನೀರನ್ನು ಬಿಸನಾಳ ಗ್ರಾಮದ ಹತ್ತಿರ ಇರುವ ನೀರು ಶುದ್ಧೀಕರಣ ಘಟಕದಲ್ಲಿ ಹಲವಾರು ಹಂತಗಳಲ್ಲಿ ಶುದ್ಧೀಕರಿಸಿ halagali ಗ್ರಾಮಕ್ಕೆ ಪೂರೈಸಲಾಗುತ್ತದೆ. ಈ ನೀರು ಪ್ರತಿ ಮನೆಗೂ ಗ್ರಾಮದ ಕೊನೆಯ ವ್ಯಕ್ತಿಗೂ ತಲುಪಬೇಕು. ನೀರಿನ ಅನಾವಶ್ಯಕ ಬಳಕೆ ತಡೆದು ಬೂದು ನೀರಿನ ಹರಿವನ್ನು ಕಡಿಮೆ ಮಾಡುವುದು ಅವರ ಉದ್ದೇಶವಾಗಿತ್ತು. ಗ್ರಾಮದಲ್ಲಿ ಸುಮಾರು ಒಂದು ಸಾವಿರದ ಐನೂರ ಮೂವತ್ತೈದಕ್ಕೂ ಹೆಚ್ಚು ಮನೆಗಳಿದ್ದು, ಐದು ಸಾವಿರದ ಐನೂರು ಜನರು ವಾಸಿಸುತ್ತಿದ್ದು, ಗ್ರಾಮದ ಪ್ರತಿಯೊಂದು ಮನೆಗಳಿಗೂ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಜಲಜೀವನ್ ಮಿಷನ್ ಅಡಿಯಲ್ಲಿ ಮೀಟರ್ ಮತ್ತು ಕಾರ್ಯಾತ್ಮಕ ಗೃಹನಳ ಸಂಪರ್ಕ ಒದಗಿಸಲಾಗಿದೆ.
ನೀರಿಲ್ಲ, ಹಂಡಕ್ಕೆ ಹೋಗಿ ನೀರು ಬೇಕಾ. ಈಗ ಸೌಕರ್ಯ ಐತಿ. ಈಗ ಯಾರಿಗೂ ಹೆಣ್ಮಕ್ಳು ತೊಂದರೆ ಇಲ್ಲ.
ಜಲಜೀವನ್ ಮಿಷನ್ ಅನುಷ್ಠಾನದೊಂದಿಗೆ ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ನೀಡಿರುವ ಸಹಕಾರ ಮತ್ತು ಮುಂದಾಲೋಚನೆಯ ಪರಿಣಾಮವಾಗಿ ಪ್ರತಿ ಮನೆಗೂ ಮೀಟರ್ ಅಳವಡಿಸಲಾಗಿದ್ದು ಹಾಗೂ ಮೀಟರ್ ರೀಡಿಂಗ್, ಬಿಲ್ ವಿತರಿಸುವ ಮಷಿನ್ ಹಾಗೂ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿರುವ ಕಂಪ್ಯೂಟರ್ಗಳ ನಡುವೆ ಕೊಂಡಿಯಂತೆ ಕೆಲಸ ಮಾಡುವ ಸಾಫ್ಟ್ವೇರ್ ಅಳವಡಿಕೆ ಮಾಡಿಕೊಂಡು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನೀರಿನ ಶುಲ್ಕ ಕಾರ್ಯಾಚರಣೆ ಮತ್ತು ನಿರ್ವಹಣೆಯನ್ನು ಕ್ರಾಂತಿಕಾರಿಯಾಗಿ ರೂಪಿಸಲಾಗಿದೆ.
ಒಂದು ತಿಂಗಳಿಗೆ ಮೂವತ್ತೈದು ರೂಪಾಯಿ ಅಂತ ಬಿಲ್ ಬರ್ತೈತಿ, ಭಾಳ ಅಂದ್ರೆ ಮೂವತ್ತೈದು. ಈ ರೀತಿ ಬರೋದ್ರಿಂದ ನಮ್ಗೆ ಹೊರೆಯಾಗಿಲ್ಲ. ಆಮೇಲೆ ಬಿಲ್ ಹಂಡ್ರೆಡ್ ಪರ್ಸೆಂಟ್ ನಾವು ತುಂಬ್ತೀವಿ. ಈಗ ಸಾಕಷ್ಟು ನಲ್ಲಿ ನೀರು ಬರೋದ್ರಿಂದ ಎಲ್ಲರ ಜೀವನನ ಆರಾಮಾಗೈತಿ.
ಕೆರೆ ಬಾವಿಗೆ ಹೋಗಿ ನೀರು ತರೋದು, ಕೊಡ ಹಿಡ್ಕೊಂಡು ನೀರು ತರೋದು ಯಾರು ಮಾಡೋದಿಲ್ಲ. ಯಾವಾಗ ನಾವು ವಾಲ್ ತಿರುಗಿಸ್ತೀವಲ್ಲ, ಅವಾಗ ಡೈರೆಕ್ಟ್ ಸಿಂಟೆಕ್ಸ್ ನೀರು ಹೋಗಿ ಸಿಂಟೆಕ್ಸ್ ತುಂಬ್ತಾವು. ಮನಿ ಬಳಕೆಗೆ ನಾವು ನೀರು ಬಳಸಿದ್ರೆ ಭಾಳ ಒಂದು ಮೂವತ್ತರಿಂದ ನಲವತ್ತು ರೂಪಾಯಿ ಬರ್ತೈತಿ. ಅಷ್ಟು ತುಂಬುದೇ ನಮಗೆ ಹೊರೆ ಅನ್ಸೋದಿಲ್ಲ ಯಾವತ್ತು. ಕುಡಿಯಾಕ ಮತ್ತು ದನಕರುಗಳಿಗಾತು ಮನುಷ್ಯರಿಗಾತು ಯಾವುದೇ ರೀತಿ ತೊಂದರೆ ಆಗುದಿಲ್ಲ ನೀರು ಕುಡಿಯಾಕ. ನೀರು ಹತ್ರ ಸಫಿಷಿಯಂಟ್ ಬರ್ತೈತಿ ಎಲ್ಲರಿಗೆ.
ಒಂದು ಸಾವಿರದಿಂದ ಹದಿನೈದು ಸಾವಿರ ಲೀಟರ್ ಒಳಗೆ ನೀರು ಬಳಕೆ ಮಾಡಿದರೆ ಪ್ರತಿ ಸಾವಿರ ಲೀಟರ್ಗೆ ಐದು ರೂಪಾಯಿಯಂತೆ. ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರ ಲೀಟರ್ ಒಳಗೆ ನೀರು ಬಳಸಿದರೆ ಪ್ರತಿ ಸಾವಿರ ಲೀಟರ್ಗೆ ಆರು ರೂಪಾಯಿಯಂತೆ. ಇಪ್ಪತ್ತೈದು ಸಾವಿರ ಲೀಟರ್ ಮೇಲ್ಪಟ್ಟು ನೀರು ಉಪಯೋಗಿಸಿದ ಎಲ್ಲ ಗ್ರಾಹಕರು ಪ್ರತಿ ಸಾವಿರ ಲೀಟರ್ಗೆ ಏಳು ರೂಪಾಯಿಯಂತೆ ಪಾವತಿಸಬೇಕು. ಪ್ರತಿ ತಿಂಗಳು ನೀರಿನ ಸಂಪರ್ಕ ಪಡೆದ ಮನೆಗೆ ನೀರಿನ ಡಿಮಾಂಡ್ ನೋಟಿಸ್ ತಲುಪಿಸಲಾಗುತ್ತದೆ. ಬಳಕೆದಾರರು ನೀರಿನ ಕರವನ್ನು ಮನೆ ಬಾಗಿಲಿಗೆ ಬರುವ ಪಂಚಾಯಿತಿ ಸಿಬ್ಬಂದಿಗೆ ನೇರವಾಗಿ ಪಾವತಿಸಬಹುದು ಅಥವಾ ಪಂಚಾಯಿತಿಗೆ ಸ್ವತಃ ಬಂದು ನಗದು ಮೂಲಕ ಸಂದಾಯ ಮಾಡಬಹುದಾಗಿದೆ. ಪ್ರತಿ ಮನೆಗೆ ಸಪ್ಲೈ ಆಗುವ ನೀರು ಮತ್ತು ಸಂಪೂರ್ಣ ವ್ಯವಸ್ಥೆಯನ್ನು ಗಮನಿಸಿದರೆ ಉಚಿತವಲ್ಲದಿದ್ದರೂ ತುಂಬಾ ಕಡಿಮೆ ದರದಲ್ಲಿ ಜನರು ನೀರನ್ನು ಪಡೆಯುತ್ತಿದ್ದಾರೆ.
ಮೊದಲಿಗೆ ನಮ್ಗೆ ಎರಡ್ ಸಾವಿರದ ಹದಿನೆಂಟರ ಮೊದಲು ಹತ್ತರಿಂದ ಹನ್ನೆರಡು ಲಕ್ಷ ಲೀಟರ್ ನೀರು ಪ್ರತಿ ದಿವಸ ನಾವು ಖರ್ಚು ಮಾಡ್ತಾ ಇದೀವಿ. ಅದರಲ್ಲಿ ಸುಮಾರು ಅರ್ಧ ಜನ ಮನೆಗಳಿಗೆ ನೀರೇ ಹೋಗ್ತಾ ಇಲ್ಲ. ಇಲ್ಲಿ ಹೋಗುದು ಇಲ್ಲಿ ಬಿಡುವುದು ಎಲ್ಲ ಬಿದ್ದು ನೀರು ವೇಸ್ಟೇಜ್ ಜಾಸ್ತಿ ಆಗ್ತದೆ. ಇವಾಗ ನಾವು ನೀರಿಗೆ ಪ್ರತಿ ದಿವಸ ನಾಲ್ಕರಿಂದ ಐದು ಲಕ್ಷ ಲೀಟರ್ ಅನ್ನ ನಾವು ಖರ್ಚು ಮಾಡ್ತಾ ಇದೀವಿ. ಆಮೇಲೆ ಆವಾಗ ಎಷ್ಟು ನೀರಿನ ಕರೆಂಟ್ ಬಿಲ್ ಎಷ್ಟು ಬರ್ತದೆ, ಒಂದು ತಿಂಗಳಿಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಬರ್ತದೆ ನಮ್ಗೆ. ತಿಂಗಳ ಐವತ್ತು ಸಾವಿರ ರೂಪಾಯಿ ಸಾಕಾಗಿ ಹೋಗುತ್ತೆ ನಮಗೆ ನೀರು. ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ಉಳಿತಾಯ ಆಗುತ್ತೆ. ಆ ಎಂಬತ್ತು ಸಾವಿರ ಉಳಿತಾಯದನ್ನು ಹಣವನ್ನು ತೆಗೆದುಕೊಂಡು ಉಳಿದ ಎಲ್ಲ ನಮ್ಮ ಸಿಬ್ಬಂದಿ ಸಂಬಳ ಎಂಬ ಎಲ್ಲ ಅದ್ರಾಗ ಹೋಗುತ್ತೆ ನಮ್ಗೆ. ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ನಾವು ಶೇಖರಣೆ ಮಾಡಿದಂಥ ದುಡ್ಡು ಐವತ್ತೆರಡು ಲಕ್ಷ ರೂಪಾಯಿಗಳು ನಾವು ನೀರಿನಿಂದ ಶೇಖರಣೆ ಮಾಡಿದ್ವಿ.
ಸದರಿ halagali ಗ್ರಾಮದಲ್ಲಿ ಒಂದು ದಿನಕ್ಕೆ ಐದು ಲಕ್ಷ ಲೀಟರ್ ನೀರು ಮಾತ್ರ ಬಳಕೆಯಾಗುತ್ತಿದ್ದು, ಪ್ರತಿಯೊಬ್ಬ ವ್ಯಕ್ತಿ, ಮಕ್ಕಳು ಹಾಗೂ ಜಾನುವಾರುಗಳಿಗೂ ಸೇರಿದಂತೆ ಒಂದು ದಿನಕ್ಕೆ ಪ್ರತಿಯೊಬ್ಬರೂ ಸರಾಸರಿ ನಲವತ್ತೈದು ಲೀಟರ್ ನೀರನ್ನು ಬಳಸುತ್ತಿದ್ದಾರೆ. ಇದು ಸರ್ಕಾರ ನೀಡಿರುವ ಐವತ್ತೈದು ಲೀಟರ್ ಪ್ರತಿ ವ್ಯಕ್ತಿಗೆ ಪ್ರಮಾಣಕ್ಕಿಂತ ಕಡಿಮೆ ಬಳಕೆಯಾಗುತ್ತಿರುವುದು ವಿಶೇಷ. ಈ ಮೂಲಕ ಈ ಗ್ರಾಮ ಜೀವಜಲದ ಮೌಲ್ಯಯುತ ಬಳಕೆ ಮಾಡುತ್ತಿದೆ.
ಊರಿನೊಳಗ ಯಾವ ಮಂದಿನೂ ನೀರನ್ನ ವೇಸ್ಟ್ ಮಾಡ್ತಾ ಇಲ್ಲ, ಅದನ್ನ ಸದುಪಯೋಗ ಮಾಡ್ಕೋತಾ ಇದ್ದಾರೆ. ನೀರಿನ ಬಿಲ್ ಬರೋದ್ರಿಂದ ಜನರು ಜಾಗೃತ ಆಗಿ ಅವರು ಎಷ್ಟು ನೀರ್ ಬಳಕೆ ಮಾಡ್ಕೋತಾರೋ ಅಷ್ಟು ದುಡ್ಡನ್ನ ಕಟ್ತಾ ಇದ್ದಾರೆ. ಇದರಿಂದ ಜನರಲ್ಲಿ ಅರಿವು ಮೂಡಿದೆ ನೀರಿನ ಬಗ್ಗೆ.
ಖುಷಿ ಆಗದಿಲ್ರಿ. ಜಳಕ ಎರಡು ಗಂಟೆ ನೀರು ಜಳಕ ಮಾಡ್ತೀವಿ, ಮತ್ತೆ ಏನು ತೊಂದ್ರೆ ಇಲ್ಲ, ಕೊಡ ಬರುವಂಗಿಲ್ಲ. ಹಂಡೆಗೆ ಬಂದು ನೀರು ಬೇಕಾ ಕುಡಿತೀವಿ. ತಿಂಗಳು ಒಮ್ಮೆ ಅರವತ್ತು ಬರ್ತೈತೆ, ಒಮ್ಮೆ ಎಪ್ಪತ್ತು ಬರ್ತೈತೆ, ಒಮ್ಮೆ ಅರವತ್ತು ಬರ್ತೈತೆ. ನಾ ನೀರು ಹೆಂಗೆ ಖರ್ಚು ಮಾಡ್ತೇವೆ? ನಮ್ಮ ದನ ದನ ಭಾಳ ಅದಾವ್ರಿ, ಒಂದು ನೂರು ಬರ್ತೈತೆ. ನೀರು ಹೆಂಗೆ ಹೋಗತ್ತೆ, ಮೀಟ್ರ್ ಹೆಂಗೆ ಬರ್ತೈತೆ ಹಂಗೆ.
ನೀರಿನ ಸಮರ್ಪಕ ಬಳಕೆಯ ಪರಿಣಾಮವಾಗಿ ಬರಗಾಲದಲ್ಲೂ ಸಹ ಜಲಮೂಲಗಳ ಸುಸ್ಥಿರತೆಯು ತೃಪ್ತಿಕರವಾಗಿದೆ. ನೀರಿನ ಮಿತವಾದ ಬಳಕೆಯ ಅಭ್ಯಾಸ ಜನರಿಗೆ ಕಾಲಕ್ರಮೇಣ ಆದ ಹಾಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಶುದ್ಧ ಕುಡಿಯುವ ನೀರು ಒದಗಿಸುವಂತೆ ಮಾಡಲಾಯಿತು.
ಈ ಗ್ರಾಮದಲ್ಲಿ ಯಾವಾಗಲೂ ಇಪ್ಪತ್ನಾಲ್ಕು ತಾಸು ನೀರು ಇರ್ತದೆ. ಯಾವಾಗ ಬೇಕಾದ್ರೆ ನಳ್ಳಿಗಳನ್ನು ಚಲೋ ಮಾಡಿದ್ರೆ ಒಳ್ಳೆ ಶುದ್ಧ ಕುಡಿಯುವ ನೀರು ಮನೆಗೆ ತಲುಪ್ತೈತಿ. ಮೊದಲ ಮೀಟರ್ ಕುಂದ್ರಿಸ್ಕಿಂತ ಮೊದಲು ಒಂದು fifteen to sixteen lakhs per day ನೀರು ಹೋಗ್ತಾ ಇತ್ತು. ಬಟ್ ಇದನ್ನ ಮೀಟರ್ ಕುಂದ್ರಿಸಿ ನಾವು ಮಿನಿಮಮ್ ಚಾರ್ಜಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದಾಗಿಂದ per day four lakhs litre ನೀರು ಹೋಗ್ತಾ ಇದೆ.
ನಾವು ನೀರು ಇಪ್ಪತ್ನಾಲ್ಕು ತಾಸು ಕೊಡೋದ್ರಿಂದ ಅವರಿಗೆ ದುಡ್ಡು ಕಟ್ಟಲಿಕ್ಕೆ ಯಾವ ಪ್ರಾಬ್ಲಮ್ ಇಲ್ಲ ರೀ.
ಸಮಯಕ್ಕೆ ಸದಾ ನೀರಿನ ಸೌಕರ್ಯ ಇರುವುದರಿಂದ ಗ್ರಾಮದ ಜನತೆ ನೀರನ್ನ ಶೇಖರಿಸಿ ಇಡುವ ಅಗತ್ಯ ಇಲ್ಲದೆ ನೆಮ್ಮದಿಯಿಂದ ಜೀವನ ನಡೆಸುವಂತಾಯಿತು.
ಸ್ಟಾರ್ಟ್ ಮಾಡಿದಿಂದ ಪ್ರತಿ ಮನೆಗೂ ಎರಡು ಫ್ಲೋರ್ ನೀರು ಡೈರೆಕ್ಟ್ ಹೋಗ್ತಾ ಇತ್ತು. ಮೊದಲು ಮೋಟರ್ ಹಚ್ತಾ ಇದ್ರು, ಈಗೇನು ಪ್ರಾಬ್ಲಮ್ ಇಲ್ಲ, ತಾನೇ ಹೋಗ್ತಾ ಇದೆ. ಅದಕ್ಕೆ ಅವರು ಪ್ರತಿ ಮನೆಗೂ ನೀರಿನ ಬಿಲ್ ಅನ್ನ ಈಗ ಕಟ್ತಾ ಇದ್ದಾರೆ.
ಇದರಿಂದಾಗಿ ಶುದ್ಧ ಕುಡಿಯುವ ನೀರಿನ ಸರಬರಾಜಿಗೆ ಸಂಬಂಧಿಸಿದಂತೆ ಏನಾದರೂ ದುರಸ್ತಿ ಕಾರ್ಯಗಳಿದ್ದರೆ ಕೇವಲ ಒಂದೆರಡು ಗಂಟೆಗಳಲ್ಲಿ ಮಾಡಿ ಮುಗಿಸುವುದು ಸಾಧ್ಯವಾಗುತ್ತಿದೆ.
ಫೋನ್ ಹಚ್ಚಿದ್ರಂದ್ರೆ ನಾವೇ ಹೋಗಿ ಒಂದು ಅರ್ಧ ತಾಸಲ್ಲ, ಒಂದು ಹತ್ತು ನಿಮಿಷದಲ್ಲಿ ಹೋಗಿ ರಿಪೇರಿ ಮಾಡ್ತೀವಿ. ಒಂದು ಹಾಲ್ ಹತ್ತು ನಿಮಿಷ ಬಂದ್ ಮಾಡ್ತೀವಿ. ಬಂದ್ ಮಾಡ್ಕೊಂಡು ಅವ್ರದ್ದು ರಿಪೇರಿ ಮಾಡಿ ವಾಪಸ್ ಏನೈತಿ ಮತ್ತೆ ಹೊಲ ಸ್ಟಾರ್ಟ್ ಮಾಡ್ತೀವಿ ಸರ್. ಸ್ಟಾರ್ಟ್ ಮಾಡಿ ಚಲೋ ಆಗುತ್ತೆ. ಅದರಿಂದ ಏನು ತೊಂದರೆ ಇಲ್ಲ ಸರ್, ನಮಗೆ ಸಲೀಸಾಗಿದೆ ಅದು.
ಸಂಪರ್ಕ ಇದ್ದರೂ ನೀರು ಬಳಸದ ಜನರು ಕಡ್ಡಾಯವಾಗಿ ಹತ್ತು ರೂಪಾಯಿಗಳನ್ನು ಪ್ರತಿ ತಿಂಗಳು ಪಾವತಿಸಲೇಬೇಕು. ಪ್ರತಿ ತಿಂಗಳ ಮೂವತ್ತನೇ ತಾರೀಕು ಹಿಂದಿನ ತಿಂಗಳ ಬಿಲ್ ಪಾವತಿಸಲು ಕೊನೆ ದಿನ.
ನಾವು ಒಂದ್ ವೇಳೆ ಬಿಲ್ ತುಂಬೋದು ಮರೆತರು ಪಂಚಾಯತ್ ಅವ್ರು ಬಂದು ಪ್ರತಿ ತಿಂಗಳ ಬಿಲ್ ಹರಿತಾರೆ. ಒಂದ್ ತಿಂಗಳು ಮರೆತರು ಎರಡನೇ ತಿಂಗಳು ಬಂದ ಬಿಲ್ ವಸೂಲಿ ಮಾಡ್ಕೊಂಡು ಹೋಗ್ತಾರೆ ಅವರು.
ಪ್ರತಿ ಹದಿನೈದು ದಿನಕ್ಕೊಮ್ಮೆ ಫೀಲ್ಡ್ ಟೆಸ್ಟ್ ಕಿಟ್ ಮೂಲಕ ನೀರಿನ ಗುಣಮಟ್ಟವನ್ನು ಸ್ವತಃ ಗ್ರಾಮದ ವಾಟರ್ಮನ್ಗಳೇ ಪರೀಕ್ಷೆ ಮಾಡುತ್ತಾರೆ.
ವಾಟರ್ಮನ್ಗಳಿಗೆ ನಾವು ಆಲ್ರೆಡಿ ತರಬೇತಿ ಕೊಟ್ಟಂತೆ ಅವರು ವಾರಕ್ಕೊಂದ್ಸಾರಿ, ಎರಡು ದಿನಕ್ಕೊಂದ್ಸಾರಿ, ಮೂರು ದಿನಕ್ಕೊಂದ್ಸಾರಿ, ಅಂದ್ರೆ ಪ್ರತಿನಿತ್ಯ ಅವರು ನೀರು ಪೂರೈಕೆ ಮಾಡುವ ಪೂರ್ವದಲ್ಲಿ ನೀರನ್ನ ನಾವು ಸಮರ್ಪಕವಾಗಿ ಒಳ್ಳೆ ಗುಣಮಟ್ಟ ನೀರು ಪರೀಕ್ಷೆ ಮಾಡ್ತಾ ಇದೀವಿ.
ಡೈರೆಕ್ಟ್ ಆಗಿ ಪಂಚಾಯತಿನ ಬರುವಂತ ನೀರನ್ನ ನಾವು ಕುಡಿತೀವಿ. ಅದನ್ನ ಮತ್ತೆ ಪ್ಯೂರಿಫೈ ಮಾಡೋದಾಗ್ಲಿ ಅಥವಾ ಕಾಯಿಸೋದಾಗ್ಲಿ ಮಾಡ್ತಾ ಇಲ್ಲ. ಯಾಕಂದ್ರೆ ಅದು ಅಷ್ಟು ಶುದ್ಧವಾಗಿ ಫಿಲ್ಟರ್ ಮಾಡಿ ಆಲ್ರೆಡಿ ಕಳಿಸ್ತಿರ್ತಾರ.
ವರ್ಷದಲ್ಲಿ ಎರಡು ಸಲ, ಅಂದರೆ ಮಳೆಗಾಲ ಶುರುವಾಗುವ ಮೊದಲು ಮತ್ತು ಮಳೆಗಾಲದ ನಂತರ ಲ್ಯಾಬ್ಗಳಲ್ಲಿ ಹದಿನಾರು ನಿಯಂತ್ರಕಗಳ ಪರೀಕ್ಷೆ ನಡೆಯುತ್ತದೆ. ಇಷ್ಟೆಲ್ಲ ಸೌಲಭ್ಯಗಳ ಜೊತೆಗೆ ಗ್ರಾಮ ಪಂಚಾಯಿತಿ ವಿಧಿಸುತ್ತಿರುವ ನೀರಿನ ಕರ ಮಾತ್ರ ಅತಿ ಕಡಿಮೆ, ಅಂದರೆ ಒಂದು ಸಾವಿರ ಲೀಟರ್ ನೀರಿಗೆ ಕೇವಲ ಐದು ರೂಪಾಯಿಗಳು ಮಾತ್ರ. ಜನರಲ್ಲಿ ಹಣಕಾಸಿನ ಪ್ರಜ್ಞೆ, ಜಾಗ್ರತೆ, ವಿಶೇಷವಾಗಿ ಗ್ರಾಮಸ್ಥರಲ್ಲಿ ಸಮಯ ಮತ್ತು ನೀರು ಎರಡರ ಬಗ್ಗೆ ಕಾಳಜಿ ಮೂಡಿಸುವಲ್ಲಿ ಈ ಯೋಜನೆಯ ಪಾತ್ರ ದೊಡ್ಡದು.
ಈ ಗ್ರಾಮದವರು ಪರ್ ಡೇ ಹನ್ನೆರಡು ಲಕ್ಷ ಲೀಟರ್ ನೀರನ್ನು ಉಳಿಸಿ ನಮ್ಮ ನಿಸರ್ಗಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಾರೆ.
ಶುದ್ಧ ಕುಡಿಯುವ ನೀರಿನಿಂದ ಆರೋಗ್ಯ ಮತ್ತು ನೆಮ್ಮದಿಯ ಜೀವನ ಜನತೆಯದಾದರೆ ತಾವು ಮಾಡಿರುವ ಕೆಲಸ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿರುವುದು ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೂ ಹಾಗೂ ನೈರ್ಮಲ್ಯ ಸಮಿತಿಯ ಸದಸ್ಯರಿಗೂ ಹೆಮ್ಮೆಯ ವಿಷಯ.
ಈಗ ಊರ್ನೊಳಗ ಇಪ್ಪತ್ನಾಲ್ಕು ತಾಸು ಕರೆಂಟ್ ಇದೆ, ಇಪ್ಪತ್ನಾಲ್ಕು ತಾಸು ನೀರಿದೆ. ನಾವು ಸಿಟಿ ಲೈಫ್ ನ ಆರಾಮ್ಸರಿ ಹಳ್ಳಿ ಒಳಗೆ ಇದ್ಕೊಂಡು ಎಂಜಾಯ್ ಮಾಡಕತ್ತೀವಿ. ಈ ರೀತಿ ಬದಲಾವಣೆಯನ್ನ ನೋಡ್ಲಿಕ್ಕೆ ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ.
ನೀರಿನ ಮೀಟರ್ ಕುಂದಿರಿಸಿದ ನಂತರ ನಮ್ಮ ಊರನ ಜೀವನ ಶೈಲಿನ ಚೇಂಜ್ ಆಗ್ಬಿಟ್ಟದೆ.
ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆ ಇಂಥದ್ದೊಂದು ಕಾಲ ಒಳ್ಳೆ ಕಾಲ ಬರ್ತೈತೆ ಅನ್ನೋದು ನಾವು ಅನ್ಕೊಂಡೇ ಇದ್ದಿಲ್ಲ.
ಇಡೀ ಊರ ಎಲ್ಲರೂ ಹೆಣ್ಮಕ್ಳು ಖುಷಿ.
ಜನರಿಗೆ ಬಹಳ ಅನುಕೂಲ ಆಗಿದೆ ಇದರಿಂದ.
ನೀರಿಂದ ಅನುಕೂಲ ಐತ್ರಿ.
ನಲವತ್ತರಿಂದ ಐವತ್ತು ರೂಪಾಯಿ ನೀರಿನ ಬಿಲ್ ಕಟ್ತೀವಿ, ಇಪ್ಪತ್ನಾಲ್ಕು ತಾಸು ನೀರಿನ ಸರ್ವಿಸ್ ನಾವು ಪಡ್ಕೋತೀವಿ.
ಈ ಯೋಜನೆ ಬಂದ ಕೇಸ ನಮ್ಗೆ ಅನುಕೂಲ ಭಾಳ ಆಗೈತೆ.
ಅದೇ ರೀತಿ ಈಗ ನಮ್ಮೂರ ಅಭಿವೃದ್ಧಿಯಾಗಿ ಆ ನೋಡ್ಕೊಂಡ್ ಬೇರೆ ಊರಲ್ಲಿ ಹೆಣ್ಕೊಳ್ಳಿಕ್ಕೆ ಮುಂದೆ ಭಾಳ ಬಂದಾರ.
ಪಂಚಾಯತ್ ಮಾಡಿದ ಅನುಕೂಲ ಆಗೈತಿ.
ಹಲಗಲಿ ಗ್ರಾಮ ಪಂಚಾಯಿತಿಗೆ ಮಾದರಿ ಗ್ರಾಮ ಪಂಚಾಯಿತಿ ಪುರಸ್ಕಾರ ಲಭಿಸಿದ್ದು ಹೆಮ್ಮೆಯ ಸಂಗತಿ. ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ತನ್ನ ಹೆಸರನ್ನು ದಾಖಲಿಸಿದ್ದ ನಮ್ಮ ಹಲಗಲಿ ಗ್ರಾಮ ಇವತ್ತು ಈ ಮಹತ್ಕಾರ್ಯದ ಮೂಲಕ ಮತ್ತೊಮ್ಮೆ ದೇಶದ ಗಮನವನ್ನು ಸೆಳೆಯುತ್ತಿದೆ.
ಶ್ರಮೇವ ಜಯತೆ.